ಧರ್ಮಸ್ಥಳದ ಯುವತಿ ಆಗುಂಬೆಯಲ್ಲಿ ಕಾಣೆ ಆಗ್ತಾರೆ. ಆ ಒಂದು ಪ್ರಕರಣಕ್ಕೆ ಇವಾಗ ಟ್ವಿಸ್ಟ್ ಒಂದು ಲಭಿಸ್ತಾ ಇದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಹಲವಾರು ತಿಂಗಳುಗಳಿಂದ ನಾವು ಇಲ್ಲಿ ಹೇಳ್ತಾ ಇದ್ದೇವೆ, ಇಲ್ಲಿ ಕರ್ನಾಟಕದಲ್ಲಿ ಇವಾಗ ನಿರಂತರವಾಗಿ ಯಾವುದೋ ಒಂದು ವಿಚಾರಗಳ ಬಗ್ಗೆ, ಯಾವುದೋ ಒಂದು ವಿಚಾರದ ಮನಸ್ತಾಪ ಇರ್ಬೋದು, ಏನೇ ಇರ್ಬೋದು, ಇಲ್ಲಿ ಹೆಣ್ಣು ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾಳೆ ಎನ್ನುವಂತ ಒಂದು ವಿಚಾರದ ಬಗ್ಗೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೆ. ಇದು ಆ ಒಂದು ರೀತಿಯಲ್ಲಿನ ಒಂದು ವಿಡಿಯೋ. ಯಾಕಂತಂದ್ರೆ ಧರ್ಮಸ್ಥಳದ ಯುವತಿ ಆಗುಂಬೆಯಲ್ಲಿ ಕಾಣೆ ಆಗ್ತಾಳೆ, ನಂತರ ಶವವಾಗಿ ಪತ್ತೆ ಆಗ್ತಾಳೆ. ಆ ಒಂದು ಮರಣದ ಹಿಂದೆ ಕೊಲೆ ಎನ್ನುವಂತಹ ಒಂದು ಶಂಕೆ ವ್ಯಕ್ತವಾಗುತ್ತೆ. ಆದ್ರೆ ಜಾಡು ಹಿಡಿದು ಹೋಗಿದಂತಹ ಪೊಲೀಸರಿಗೆ ಆರೋಪಿ ಪತ್ತೆ ಆಗ್ತಾರೆ. ಮಾತ್ರವಲ್ಲ, ಆರೋಪಿ ಸ್ವತಃ ತಾನೇ ಕತ್ತು ಹಿಸುಕಿ ಕೊಲೆ ಮಾಡಿರುವುದಾಗಿ ಬಹಿರಂಗವಾಗಿ ಹೇಳ್ತಾನೆ. ಸೊ ಆ ಒಂದು ವಿಚಾರವಾಗಿ ಒಂದು ವಾರ್ತೆ ಬಂದಿತ್ತು, ನಾಪತ್ತೆಯಾಗಿದ್ದ ಯುವತಿ ಶವವಾಗಿ ಪತ್ತೆ, ಕತ್ತು ಹಿಸುಕಿ ಕೊಂದೆ ಎಂದ ಆರೋಪಿ. ತೀರ್ಥಹಳ್ಳಿಯಲ್ಲಿ ನಾಪತ್ತೆಯಾಗಿದ್ದ ಯುವತಿ ಕೊಳೆತ ಸ್ಥಿತಿಯಲ್ಲಿ ಶವವಾಗಿ ಪತ್ತೆಯಾದ ಘಟನೆ ತಾಲೂಕಿನ ಆಗುಂಬೆಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಈ ಸಂಬಂಧ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಕುಶಾಲ್ ಅವರ ಮಗಳಾದ ಪೂಜಾ ಏಕೆ 24 ವಯಸ್ಸಿನ ಯುವತಿ ಜೂನ್ 30ರಂದು ನಾಪತ್ತೆಯಾಗಿದ್ದು ಶವವಾಗಿ ಇವಾಗ ಪತ್ತೆಯಾಗಿದ್ದಾರೆ. ಕೊಲೆ ಆರೋಪಿ ನಾಲೂರು ಸಮೀಪದ ಮಣಿ ಎಂಬ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಕತ್ತು ಹಿಸುಕಿ ಕೊಲೆ ಮಾಡಿ ನಾಲೂರು ಸಮೀಪ ಹೊಂಡದಲ್ಲಿ ಹಾಕಿರುವುದಾಗಿ ಪೊಲೀಸರ ಬಳಿ ಒಪ್ಪಿಕೊಂಡಿದ್ದಾನೆ. ಮಣಿಯನ್ನ ಘಟನೆ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಮಹಜರು ನಡೆಸಲಾಗಿದೆ. ತನಿಖೆ ಆರಂಭವಾಗ್ತಾ ಇದೆ. ಆ ಒಂದು ಮಹಿಳೆ ಧರ್ಮಸ್ಥಳ ಸಂಘದ ಸೇವಾ ಪ್ರತಿನಿಧಿಯಾಗಿದ್ದಂತಹ ಪೂಜಾ ನಾಪತ್ತೆ ಪ್ರಕರಣ. ಈ ಒಂದು ನಾಪತ್ತೆ ಪ್ರಕರಣದ ನಂತರ ಹಲವಾರು ಊಹಾಪೋಹಗಳು ವ್ಯಕ್ತವಾಗಿತ್ತು. ಯಾಕಂತಂದ್ರೆ ಸೌಜನ್ಯ ಕೊಲೆ, ಆಮೇಲೆ ಏನು ಪದ್ಮಲತಾ, ವೇದವಲ್ಲಿ ಇಂತಹ ಈ ಎಲ್ಲ ಕೊಲೆ, ಹತ್ಯೆ, ಅತ್ಯಾಚಾರ ಪ್ರಕರಣಗಳ ಆ ಒಂದು ರೀತಿಯಲ್ಲಿಯೇ ಈ ಒಂದು ಪ್ರಕರಣವು ಇರಬಹುದಾ ಎನ್ನುವಂತಹ ಒಂದು ಕಾರ್ಯಕ್ಕಾಗಿ ಪೂಜಾ ಏಕೆ ಅವರ ಪ್ರಕರಣವನ್ನು ಕೂಡ ಗಂಭೀರವಾಗಿಯೇ ಪರಿಗಣಿಸಲಾಗಿತ್ತು ಎನ್ನುವಂತಹ ಒಂದು ವಿಚಾರ. ಸೊ ಅದರಿಂದಾಗಿ ಆದ್ರೆ ಧರ್ಮಸ್ಥಳದ ಏನು ಆ ಒಂದು ಯುವತಿ ಆಗುಂಬೆಯಲ್ಲಿ ನಾಪತ್ತೆಯಾಗಿದ್ಲು, ನಂತರ ಶವವಾಗಿ ಪತ್ತೆಯಾಗಿದ್ರು. ತೀರ್ಥಹಳ್ಳಿ ತಾಲೂಕಿನ ಹಸಿಮನೆ ಗ್ರಾಮದ ಪೂಜಾ ಕಳೆದ ಜೂನ್ 29ರಂದು ನಾಪತ್ತೆಯಾಗಿದ್ದ ಪೂಜಾ ಏಕೆ.
ಈಕೆ ಧರ್ಮಸ್ಥಳದ ಸಂಘದಲ್ಲಿ ಸೇವಾ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ಲು. ಕಳೆದ ಜೂನ್ 29ರಂದು ನಾಪತ್ತೆಯಾಗಿದ್ದು, ಅಂದ್ರೆ ಪ್ರಸ್ತುತ ಈಕೆ ಧರ್ಮಸ್ಥಳದ ಏನು ಊರಿನವಳಲ್ಲ, ಆದ್ರೆ ಧರ್ಮಸ್ಥಳದಲ್ಲಿ ಆ ಒಂದು ಸಂಘದಲ್ಲಿ ಸೇವಾ ಪ್ರತಿನಿಧಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ಲು. ತೀರ್ಥಹಳ್ಳಿ ತಾಲೂಕಿನ ಹಸಿಮನೆ ಗ್ರಾಮ ಅವರ ಹುಟ್ಟೂರು. ತೀರ್ಥಹಳ್ಳಿ ತಾಲೂಕಿನ ಹಸಿಮನೆ ಗ್ರಾಮ ಅವರ ಸ್ವಂತ ಊರು. ಆದ್ರೆ ಧರ್ಮಸ್ಥಳ ಬಂದು ಬಿಟ್ಟು ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ರು. ಸೊ ಇವರ ನಾಪತ್ತೆ ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ಹಲವಾರು ಊಹಾಪೋಹಗಳು ವ್ಯಕ್ತ ಆಗಿದೆ. ಯಾಕಂದ್ರೆ ಸೌಜನ್ಯ ಹೋರಾಟ ಇವಾಗ್ಲೂ ನಡೀತಾ ಇದೆ. ಸೌಜನ್ಯ ಹೋರಾಟದ ಏನು ಹೋರಾಟಗಾರರು ಈ ಒಂದು ಪ್ರಕರಣವನ್ನ ಗಂಭೀರವಾಗಿಯೇ ತೆಗೆದುಕೊಳ್ಳುವತ್ತ ಚಿಂತನೆ ನಡೆಸ್ತಾ ಇದ್ರು. ಯಾಕಂದ್ರೆ ಈಗ ಧರ್ಮಸ್ಥಳದಲ್ಲಿ ಓರ್ವ ವ್ಯಕ್ತಿ ನಾಪತ್ತೆ ಆಗ್ತಾರೆ ಅಂದ್ರೆ ಇಂತಹ ಪ್ರಕರಣಗಳು ಈ ಮೊದಲು ನಡೆದಿರುವ ಕಾರಣದಿಂದಾಗಿ ಈ ಒಂದು ಪ್ರಕರಣವು ಅದೇ ರೀತಿಯಲ್ಲಿ ಇರ್ಬೋದು ಅನ್ನುವಂತಹ ಊಹಾಪೋಹಗಳು ವ್ಯಕ್ತವಾಗಿದ್ವು. ಸೊ ಆದ್ರಿಂದಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಇಂತಹ ಏನು ಪ್ರಕರಣ ಬಗ್ಗೆ ಗಂಭೀರವಾಗಿ ನೋಡುವವರು ಹಲವರು ಇರ್ತಾರೆ. ಸೊ ಆದ್ರಿಂದಾಗಿ ಈ ಒಂದು ಪ್ರಕರಣಕ್ಕೂ ಅದೇ ರೀತಿಯ ಸಂಬಂಧ ಇರಬಹುದಾ ಅನ್ನುವಂತಹ ಒಂದು ಊಹಾಪೋಹಗಳು ವ್ಯಕ್ತವಾಗಿದ್ವು. ಆದ್ರೆ ಅವೆಲ್ಲವನ್ನ ಕೊನೆಗಾಣಿಸಿ ಈ ಒಂದು ಮಹಿಳೆಯ ಮೃತದೇಹ ಪತ್ತೆಯಾದ ನಂತರ ಆರೋಪಿ ಕೂಡ ಪೊಲೀಸರಿಗೆ ಶರಣಾಗಿದ್ದಾನೆ. ಮಾತ್ರವಲ್ಲ, ತಾನು ಕತ್ತು ಹಿಸುಕಿ ಕೊಲೆ ಮಾಡಿರುವುದಾಗಿ ಬಹಿರಂಗಪಡಿಸಿದ್ದಾರೆ. ಈ ಎಲ್ಲ ವಿಚಾರವನ್ನ ನಾವಿಲ್ಲಿ ಗೌರವಯುತವಾಗಿ ಮೊದಲೇ ಹೇಳ್ತಾ ಇದ್ದೆ. ಹೆಣ್ಣಿನ ವಿಚಾರ ಬಂದಂತಹ ಸಂದರ್ಭದಲ್ಲಿ ಹೆಣ್ಣಿನ ಮೇಲಿನ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಅಥವಾ ಎಲ್ಲಾ ಪ್ರಕರಣಗಳನ್ನ ಸರ್ಕಾರವು ಗಂಭೀರವಾಗಿ ಪರಿಗಣಿಸಬೇಕು. ಇಂತಹ ಪ್ರಕರಣಗಳಿಗೆ ಆರೋಪಿಗಳಿಗೆ ಗಂಭೀರವಾದಂತಹ ಒಂದು ಶಿಕ್ಷೆಯನ್ನ ನೀಡಬೇಕು ಅನ್ನುವಂತಹ ಹಲವು ವಿಚಾರಗಳನ್ನ, ವಿಡಿಯೋಗಳನ್ನ ಮಾಡಿದ್ದೆವು. ಇನ್ನು ಮುಂದೆಯೂ ಮಾಡ್ತಾನೆ ಇರ್ತೀವಿ. ಆದ್ರೆ ಈ ಎಲ್ಲ ವಿಡಿಯೋಗಳನ್ನ ಮಾಡೋದೇ ಆಯ್ತು, ಮಾತನ್ನ ಆಡೋದೇ ಆಯ್ತು, ಆದ್ರೆ ಈ ಒಂದು ಪ್ರಕರಣಗಳಿಗೆ ಏನೋ ಒಂದು ಕಠಿಣವಾದಂತಹ ಶಿಕ್ಷೆಯನ್ನ ವಿಧಿಸುವಂತಹ ಒಂದು ಕಾರ್ಯನ ಸರ್ಕಾರದ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅನ್ನುವಂತ ಒಂದು ವಿಚಾರ ನಾವು ಇಲ್ಲಿ ನೋಡ್ಲೇಬೇಕು. ಯಾಕಂತಂದ್ರೆ ಇವತ್ತು ನರೇಂದ್ರ ಮೋದಿ ಅವರ ಆಡಳಿತ ಏನು 3.0 ಆರಂಭವಾಗಿದೆ. ಆ ಒಂದು ಆರಂಭದ ಹೊತ್ತಲ್ಲೇ ಅತ್ಯಾಚಾರಿಗಳಿಗೆ ಮತ್ತು ಏನು ಕೊಲೆಗಡುಕರಿಗೆ, ಹಲ್ಲೆ, ಈ ತರ ಏನು ಘನಘೋರ ಕೃತ್ಯಗಳನ್ನ ಮಾಡ್ತಾರೆ, ಅವರಿಗೆ ಗಂಭೀರವಾದಂತಹ ಶಿಕ್ಷೆಯ ಪ್ರಮಾಣವನ್ನ ಹೆಚ್ಚಿಸಿ ಆದೇಶ ಹೊರಡಿಸಲಾಗಿತ್ತು. ಸೊ ಆ ಒಂದು ಆದೇಶದ ಪ್ರಕಾರ ಇಂತಹ ವ್ಯಕ್ತಿಗಳನ್ನ ಗಲ್ಲುಗೇರಿಸುವಂತಹ ಒಂದು ಶಿಕ್ಷೆ ಜಾರಿಗೆ ಆದಲ್ಲಿ ಮುಂದಿನ ದಿನಗಳಲ್ಲಿ ಏನಾಗಬಹುದು, ಇಂತಹ ಶಿಕ್ಷೆ ಏನು ಪ್ರಕರಣಗಳು ಕಡಿಮೆ ಆಗ್ಬಹುದು ಎನ್ನುವುದೇ ನಮ್ಮೆಲ್ಲರ ಒಂದು ಆಶಾಭಾವನೆ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.